ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಬಂದಿರೋದು ಎಮ್ ಟಿ ಆರ್ ಹೋಟೆಲ್ಗೆ. ನೋಡಿ, ಟೈಮಿಂಗ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ.
ಮನೆ ಮಾಡಿದ್ದು. ಹ್ಞೂ.
ಇಲ್ಲಿ ಲಂಚ್ ಮಾಡೋಕ್ಕೆ ಬಂದಿರೋದು ನಾವು,
M T R hotel.
ಹಾಂ, ಕುಡಿ ಕುಡಿ.
Special lunch.
Grape juice ಇರುತ್ತೆ.
ಹೆಂಚ್ ಇದೆಲ್ಲ ಹೆಂಚಲ್ವಾ?
ಹಾಂ, ಹೆಂಚು ಅದಕ್ಕೆ ತಗೊಳಕ್ಕೆ.
ಫ್ಯಾನ್ ಹಾಕಿದಾರಲ್ವ?
ಅಲ್ಲಿಗಿನ್ನ ಇಲ್ಲೇ ಚೆನ್ನಾಗಿದೆ. ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇರಲ್ಲ. ಆ ಎಮ್ ಟಿ ಆರ್ ಲಾಲ್ಬಾಗ್ ಹತ್ರ ಇಲ್ಲಿ ಚೆನ್ನಾಗಿ ಸ್ಪೇಷಿಯಸ್ ಆಗಿದೆ. ಆಮೇಲೆ ವೆಂಟಿಲೇಷನ್ ಚೆನ್ನಾಗಿದೆ. ಅಲ್ಲಿ ವೆಂಟಿಲೇಷನ್ ಇರಲ್ಲ.
ಟೀ ಕುಡಿತಾ ಇದ್ದೀನಿ. ನಿನಗೆ ಜ್ಯೂಸು, ನಾನು ಟೀ ಕುಡಿತಾ ಇದ್ದೀನಿ.
ನೋಡೋ, ಇಲ್ಲ ಬೇರೆ ತಟ್ಟೆ ತಗೊಂತೀಯ? ಮೈಸೂರು ಪಾಕು, ವಡೆ, ಪಾಪಡು, ಮದ್ದೂರು ವಡೆ, ಆಮೇಲೆ ಎಲೆಕೋಸು ಪಲ್ಯ, ಸಾಗು ತಿಂದ್ಬಿಟ್ಟಿದ್ದೀನಿ. ಹ್ಞೂ ಆಮೇಲೆ ಕೋಸಂಬರಿ, ಚಟ್ನಿ, ಇವಾಗ ಅನ್ನ ರಸ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಅನ್ಲಿಮಿಟೆಡು ಎಮ್ ಟಿ ಆರಲ್ಲಿ. ಪಾಯಸ ಸೂಪರಾಗಿತ್ತು. ಪಾಯಸ ಆಯಿತು. ಏನು ಪಾಯಸ ಇದು? ಹೆಸರುಬೇಳೆ ಪಾಯಸ ಸಖತ್ತಾಗಿತ್ತು ಪಾಯಸ ಮಾತ್ರ. ಇವಾಗ ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಬಿಲ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅದೇ ಸೋಂಪು ಕಾಳು ಕೊಟ್ಟಿದ್ದಾರೆ. ನೋಡಿ, ಬಿಂದ್ಯಾ ಎಂಜಾಯ್ ಮಾಡ್ಕೊಂಡು ಐಸ್ ತಿಂತಾವಳೆ. ಹಾಂ, ಬರ್ತಡೇ ಲಂಚ್ ಮುಗೀತು ಎಮ್ ಟಿ ಆರಲ್ಲಿ.
ಹಂಗಂತ ಹ್ಯಾಪಿ ಬರ್ತ್ಡೇ.
ಮೂರ್ತಿಯವರು ಊಟ ಎಲ್ಲ ಆಯಿತು, ಇವಾಗ ಬೀಡ ಹಾಕೊಂತಾರೆ.
ಅಪ್ಪ, ಹ್ಯಾಪಿ ಬರ್ತ್ಡೇ. ಯಪ್ಪ ಯಪ್ಪ ಅಯ್ಯ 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 ಅಯ್ಯ. ಇಲ್ಲೇ ಕೂತ್ಕೊಂಡು.
ಆಯಿತು, ಬರ್ತಾ ಇದ್ದೀವಿ. ಹಾಂ, ಬಾ.
ಒಂದು ಎರಡು ಮೂರು ನಾಲ್ಕು.
ಹಲೋ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೋಟೆಲ್ ತುಂಬ ಹಳೆಯ hotel, J P Nagar third ಫೇಸಲ್ಲಿರೋ M T R hotel. ತುಂಬ ಊಟ ಮಾತ್ರ ಸಖತ್ತಾಗಿತ್ತು, ಅನ್ಲಿಮಿಟೆಡ್. ಇದು ಸ್ಪೆಷಲ್ ಊಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.